Welcome back my YouTube channel. ಇವತ್ತು ನಮ್ಮ ತೋಟದಲ್ಲಿ ನೀರು ಹೊಡೆಯೋ ಕಾರ್ಯ ಮಾಡ್ಕೊಂಡಿದ್ದೀವಿ. ನೀರಂದರೆ ಬ್ಯಾಕಿಂಗ್ ಹೊಡ್ಕೊಳ್ತಾ ಇದ್ದೀವಿ. ಇದು ನಮ್ಮದು 2 ಎಕರೆ ತೋಟ. ಲಾಸ್ಟ್ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ 20 ದಿನದಿಂದ ಮುಂಚೆ. ಮಳೆ ಬರ್ತಾ ನಂಬ್ಕೊಂಡು ಮಳೆ ಡ್ರಾಪ್ ಆದ ಕಾರಣದಿಂದಾಗಿ ನೀರು ಹೊಡೆದಿದ್ವಿ ಆಗ 3-3 ಗಂಟೆ. ಈಗ ಮತ್ತೆ ನೆಕ್ಸ್ಟು 3-3 ಗಂಟೆ ಬ್ಯಾಕಿಂಗ್ ನೀರು ಹೊಡಿತಾ ಇದ್ವಿ. ಲಾಸ್ಟ್ ಟೈಮ್ ನೀರು ಹೊಡೆದಾಗ ಹೂವು ಯಾವ ರೀತಿ ಆಗಿತ್ತು ಅಂತ ನೋಡಿ, ಇಲ್ಲೆಲ್ಲ ಕಾಣುತ್ತೆ ನೋಡಿ, ಇದರಲ್ಲಿ ಕಾಣುತ್ತೆ, ತೋರಿಸ್ತೀನಿ ನೋಡಿ. ಅದೇ ರೀತಿಯಾಗಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಉದ್ದೇಶ ಏನಂದರೆ ಮಲೆನಾಡು ಭಾಗ, ಈ ಸಕಲೇಶ್ಪುರ, ಹಾಸನ, ಈ ಕೊಡಗು ಈ ಭಾಗದಲ್ಲಿ ಕಾಫಿ ಉತ್ಪಾದನೆ, ಮೆಣಸು ಹಾಗೂ ಇತರೆ ಯಾವುದೇ ಬೆಳೆಗಳಿದೆ ಅದೆಲ್ಲನೂ ಯಾವ ರೀತಿ ಬೆಳೀತಾರೆ ಮತ್ತು ಇಲ್ಲಿ ಸ್ಥಳೀಯ ಸ್ಥಳಗಳು, ಇದ್ರ ಬಗ್ಗೆ ಮಾಹಿತಿ ಕೊಡೋದೇ ನನ್ನ ಉದ್ದೇಶ. ಕೆಲವು ಮನೋರಂಜನೆ ವೀಡಿಯೋಗಳನ್ನು ಕೂಡ ಹಾಕ್ತಿರ್ತೀನಿ, ಫ್ಯಾಮಿಲಿ ಬ್ಲಾಗು ಈ ರೀತಿ ಎಲ್ಲ. ದಯವಿಟ್ಟು ನಮ್ಮ ಚಾನಲ್ ಯಾರು ಹೊಸ ಬಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಳಬ್ರು ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ಇದ್ದರೆ ನಮಗೋಸ್ಕರ ಸಪೋರ್ಟ್ ಮಾಡೋಕ್ಕಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ತೋಟದಲ್ಲಿ ಬಂದು ಇದು ಕಾಫಿ ಗಿಡ, ರೋಗಷ್ಟ ನೋಡಿ. ಇದು ಅರೇಬಿಕಾ, ಚಿಕ್ಕ ಚಿಕ್ಕ ಗಿಡ ಇದೆ ನೋಡಿ ಸೆಂಟ್ರಲ್ಲಿ. ಇದು ಚಿಕ್ಕ ಗಿಡ, ಇದು ಅರೇಬಿಕಾ ಗಿಡ. ಅಂದರೆ ಫಸ್ಟು ಡ್ರಾಪ್ ಆಗಿದೆ ಸ್ವಲ್ಪ ನೀರು ಕಡಿಮೆ ಆಗೋದ್ರಿಂದ, ಆದರೂ ಇದಾಗಿದೆ ನೋಡಿ, ಹೂವಾಗಿದೆ ಕಾಣಿಸ್ತಿದೆ ಚಿಕ್ಕ ಚಿಕ್ಕದಾಗಿ. ಇಲ್ಲೆಲ್ಲ ಪಾಯಿಂಟ್ ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆಲ್ಲ, ಇದೇ ಕಾಫಿ. ಇದು ದೊಡ್ಡದಾಗೋದು, ಸಣ್ಣ ಹೂವು ಒಣಗಿದೆ ನೋಡಿ, ಇದೆಲ್ಲ ಒಣಗೋಗಿದೆ. ಇದು ಒಣಗೋದ ನಂತರದಲ್ಲಿ ಅಂದರೆ ನೀರು ಹೊಡೆದಿದ್ದೀವಿ, ಅದು ಅರಳಿ ಮತ್ತೆ ಡ್ರಾಪ್ ಇದಾಗಿದೆ, ಸುಟ್ಟೋದಾಗಿದೆ, ಬರ್ನಾಗಿದೆ. ಅದಾದಮೇಲೆ ಅದು ಚಿಕ್ಕ ಚಿಕ್ಕದೇನು ಈಚಿದೆ, ಅದು ನೀರು ಗಟ್ಟಿ ಅಂದರೆ ಕಾಯಿ ಗಟ್ಟಬೇಕಲ್ಲ, ಆ ಕಾರಣಕ್ಕಾಗಿ ನೀರು ಹೊಡಿತಾ ಇದೆ ಬ್ಯಾಕಿಂಗು. ಇದು ನೋಡಿ ರೋಗಷ್ಟ ಗಿಡ, ಇದು ರೋಗಷ್ಟ ಗಿಡ ನೋಡಿ, ಇಲ್ಲಿ ದೊಡ್ಡ ಗಿಡ ಕಾಣುತ್ತೆ, ಇದು ರೋಗಷ್ಟ ಗಿಡ. ಇದು ಚಿಕ್ಕದು ಬಂದು ಅರೇಬಿಕಾ ಗಿಡ. ಇದು ನಾವು 10 by 10 ಅಂದರೆ 10 ಅಡಿ 10 ಅಡಿಗೆ ಹಾಕಿದ್ದೀವಿ. 4 ಮೂಲೆಗಳಿಗೆ 10 ಅಡಿ 10 ಅಡಿ ಹಾಕಿದರೆ ಮಧ್ಯದಲ್ಲಿ ಅರೇಬಿಕಾ ಗಿಡ ಬರುತ್ತೆ. ರೋಗಷ್ಟ 4 ಮೂಲೆಗೆ ಹಾಕಿದರೆ ಅದೇ ರೀತಿಯಾಗಿ ಈ ಅರೇಬಿಕನ ಮ್ಯಾಚಿಂಗ್ ಮಾಡಬೇಕಾದ್ರೆ ಆ ಸೆಂಟ್ರು 4 ನೋಡಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡ್ಕೊಳ್ಳಿ. ನೋಡಿ, ಅದು ರೋಗಷ್ಟ ಗಿಡ, ಇದು ರೋಗಷ್ಟ ಗಿಡ, ಇದು ಪಕ್ಕದಲ್ಲೇ ರೋಗಷ್ಟ ಗಿಡ, ಇದು ಕೂಡ ರೋಗಷ್ಟ ಗಿಡ. ಈ 4 ಗಿಡ ಏನಿದೆ ಇದ್ರ ಮಧ್ಯೆ ನಾವು ಅರೇಬಿಕಾ ಹಾಕಿದ್ದೀವಿ. ಅದೇ ರೀತಿಯಾಗಿ ಈ ರೋಗಷ್ಟ ನೋಡಿ, ಇಲ್ಲೊಂದು ರೋಗಷ್ಟ ಇದೆ, ಆ ಕಡೆ ದೊಡ್ಡದು ಆ ಗಿಡ ಒಂದು ರೋಗಷ್ಟ ನೋಡಿ. ಇದು ಮಾಮೂಲಿನ ಫಸ್ಟ್ ತೋರಿಸೋ ಗಿಡ, ಅದರ ಆಚೆ ಒಂದು ರೋಗಷ್ಟ ಇದೆ, ಅದ್ರ ಮಧ್ಯೆ ಅಲ್ಲೊಂದು ಅರೇಬಿಕಾ ಗಿಡ ಇದೆ ನೋಡಿ. ಆದರೆ ಅದ್ರ ನೇರ ಸಾಲಲ್ಲಿ, ಅರೇಬಿಕಾ ಸಾಲಲ್ಲಿ ಸಿಲ್ವರ್ ಹಾಕಿದ್ದೀವಿ. ನೀವೇನು ಪ್ಲೇವುಡ್ ಯೂಸ್ ಮಾಡ್ತೀರಿ ನೋಡಿ, ಆ ಮರದ ಅದು ಸಿಲ್ವರು. ಅದಕ್ಕೆ ಪೆಪ್ಪರ್ ಬೀಳನ್ನ ಹಾಕಿದ್ದೀವಿ, ಮೆಣಸು ಬೀಳು, ಅದನ್ನು ಹಾಕಿ ಹಬ್ಬಿಸ್ತಾ ಇದ್ದೀವಿ ನೋಡಿ. ಅಲ್ಲಿದೆ ನೋಡಿ, ಇಲ್ಲಿ ಕೂಡ ಇದೆ, ಹಬ್ಬಿಸ್ತಾ ಇದ್ದೀವಿ. ಆದರೆ ಇದ್ರ ಮಧ್ಯೆ ಇನ್ನೊಂದು ಬೆಳೆ ಬೇಸಾಯ ಮಾಡ್ತಾಯಿದ್ದೀವಿ.
ನೋಡಿ, ಇಲ್ಲಿ ಅಡಿಕೆ ಗಿಡ ಇದೆ ಇಲ್ಲೊಂದು. ಇದು 30 ಅಡಿ ದೂರಕ್ಕೆ ಒಂದೊಂದು ಹಾಕಿದ್ದೀವಿ. ಈ ಅರೇಬಿಕಾ ಏನಂದರೆ ಮಿನಿಮಮ್ ಅಂದರೆ ಒಂದು 15 ವರ್ಷ ಬರುತ್ತೆ ಇದು. ಇದೇನಂದರೆ ಸ್ಟಾರ್ಟಿಂಗ್ ಹೊಸದಾಗಿ ತೋಟ ಮಾಡಿದವರಿಗೆ 2 ವರ್ಷದಿಂದ ಫಸಲು ತೆಗಿಬೋದು. ಇದರಲ್ಲಿ ರೇಟ್ ಕೂಡ ಚೆನ್ನಾಗಿರುತ್ತೆ, ರೋಗಷ್ಟ ಆಗಲ್ಲ. 4ರಿಂದ 5 ವರ್ಷ ಕಳಿಬೇಕು, ಆಮೇಲೆ ನಿಧಾನವಾಗಿ ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು 7 ವರ್ಷ ಗಿಡ ಟೋಟಲಾಗಿ ಇಷ್ಟು ದೊಡ್ಡದಿದೆ. ಅದೇ ರೀತಿಯಾಗಿ ನೋಡಿ, ಮೆಣಸು ಹಾಕಿದ್ದೀವಲ್ಲ, ಇದು 3 ವರ್ಷದ ಗಿಡ. ಇದೇನು ಪೆಪ್ಪರ್ ಇದೆ, ಸುಮಾರು ಈಗ 10 ಅಡಿ ಮೇಲೆ ಹೋಗಿದೆ ಅದು. ನೋಡಿ, ಇದೆಲ್ಲ ಕೆಲವು ಇದರಲ್ಲಿ ಕೆಲವು ಡ್ರಾಪ್ ಆಗುತ್ತೆ. ಮಳೆಗೆ ಮೆಣಸು ಬಳ್ಳಿಗಳೆಲ್ಲ ಹಾಳಾಗಿ ಹೋಗ್ತದೆ, ಯೆಲ್ಲೋ ಕಲರ್ ತಿರುಗಿ ಡ್ರಾಪ್ ಆಗಿ ಇದಾಗ್ತದೆ, ಫಸಲು ಕೂಡ ಕಡಿಮೆ ಇರ್ತದೆ. ನೋಡಿ, ಇದು ಹಾಕಿ 1 ವರ್ಷ ಆಯ್ತು, ಕಳೆದ ವರ್ಷ ಹಾಕಿದ್ದೀವಿ, ಈ ವರ್ಷಕ್ಕೆ ಇಷ್ಟು ಬಂದಿದೆ. ಇದು ಜಸ್ಟ್ ಒಂದು 7 ಅಡಿ ಬೆಳೆದಿದೆ, ಇದರಲ್ಲಿ ಯಾವುದೇ ರೀತಿ ಇದಿಲ್ಲ. ಇದು ನಮ್ಮ ತೋಟದ ಒಂದು ಮಾಹಿತಿ. ಇದ್ರ ಮಧ್ಯೆ ಬೇಕಾದರೆ ಗಿಡ ಹಾಕಿದ್ದೀವಿ ನೋಡಿ, ಮಾವಿನ ಗಿಡ, ಕೆಲವೊಂದು ಜಾಗದಲ್ಲಿ ಕಿತ್ಲಿ ಗಿಡ ಕೂಡ ಹಾಕಿದ್ದೀವಿ. ಇದೇ 2 ಎಕರೆಯಲ್ಲಿ ಮಾಡ್ತಿರುವಂಥ ನಮ್ಮದು ಒಂದು ಕೃಷಿ ವ್ಯವಸ್ಥೆ, ತೋಟಗಾರಿಕಾ ವ್ಯವಸ್ಥೆ. ನೋಡಿ, ಇಲ್ಲೊಂದು ಇದೇ ರೀತಿ ಒಂದು 7-8 ಇದೆ ಅಷ್ಟೇ. ಏನು ಹಣ್ಣು ಬೇಕಾದರೆ ಮಾತ್ರ. ಇದು 4 ವರ್ಷ ಆಯಿತು ನೋಡಿ, ಈ ವರ್ಷ ಕಾಯಿಗಟ್ಟಿದೆ, ತೋರಿಸ್ತೀನಿ ನೋಡಿ ಕಾಯಿಗಟ್ಟಿರೋದು. ನೋಡಿ, ಇಲ್ಲೆಲ್ಲ ಕಾಯಿಗಟ್ಟಿದೆ, ಚಿಕ್ಕ ಚಿಕ್ಕದಾಗಿ ಬಂದಿದೆ, ಸುಮಾರಿದೆ ಇದರಲ್ಲಿ. ನೋಡಿ ಸೊ ಸ್ವಲ್ಪ ಸ್ವಲ್ಪ ಇದೆ. ಈ ವರ್ಷ ನಾ ಫಸ್ಟ್ ಟೈಮ್ ಬಿಟ್ಟಿರೋದು. ನೋಡಿ, ಬ್ಯಾಕಿಂಗ್ ನೀರು ಹೊಡಿತಾ ಇರೋದು, ಅಲ್ಲಿ ಹೊಡಿತಾ ಇದೀವಿ. ಇದು ನಾವು ಬಂದು 200 ಪೈಪ್ ಹಾಕಿದ್ದೀವಿ ನದಿಯಿಂದ, ಹೇಮಾವತಿ ನದಿಯಿಂದ. 200 ಪೈಪಿಗೆ ಬರ್ತಾ ಇರುವಂಥ ನೀರಿದು. 350 ಜೆಟ್ಟು ಒಂದು ಹೊಡಿತಾ ಇದೆ. 250 ಹಾಕಿದರೆ 2 ಹೊಡೆಯುತ್ತೆ, ಆದರೆ ಜಾಸ್ತಿ ಲೆಂತ್ ಬರೋಲ್ಲ, ನೀರು ಪ್ರಸಾರ ಇರೋಲ್ಲ, ಆ ಕಾರಣಕ್ಕಾಗಿ ಮಾಡಿದ್ವಿ. ಇದು ನೋಡಿ ನಮ್ಮ ತೋಟ, 2 ಎಕರೆ ಇರುವಂಥ ತೋಟ. ಈಗ ಆಲ್ಮೋಸ್ಟ್ ಆಗಿ ನಾಳೆಗೆ ಮುಗಿಯುತ್ತೆ ನಮ್ಮ ನೀರು ಹೊಡೆಯೋ ಕಾರ್ಯ. ಅದಾದಮೇಲೆ ಪೈಪ್ ಹತ್ತಿಟ್ಟು ನೋಡಿ, ಅರೇಬಿಕಲ್ಲ ಹೂವಾಗಿರೋದು ಚೆನ್ನಾಗಿ ಕಾಣುತ್ತೆ ನೋಡ್ಕೊಳ್ಳಿ. ನೋಡಿ, ಅಂದರೆ ಇನ್ನೂ ತುಂಬ ಫಸಲಿತ್ತು, ನೀರು ಹೊಡೆಯೋದು ಲೇಟಾಗಿತ್ತು ಸ್ವಲ್ಪ, ಆ ಕಾರಣಕ್ಕಾಗಿ ಸ್ವಲ್ಪ ಡ್ರಾಪ್ ಆಗಿದೆ ಬಿಸಿಲು ಹೊಡೆತಕ್ಕೆ. ಅರೇಬಿಕಕ್ಕೆ ನೆರಳು ಬೇಡ. ನೋಡಿ, ಅಲ್ಲೊಂದು ಕಿತ್ಲಿ ಗಿಡ ಅಂತ ಹೇಳಿದೆ ನೋಡಿ. ನೋಡಿ, ಇದೇನು ಕಾಣಿಸ್ತಿದೆ, ಇದು ಕಿತ್ಲಿ ಗಿಡ, ಅದು ಹಾಕಿರುವಂಥದ್ದು ಕಿತ್ಲಿ ಗಿಡ ಇದು. ಆದರೆ ಇದು ಹಾಕಿ ಒಂದು 4 ವರ್ಷ ಆಯಿತು, ಆದರೆ ಇನ್ನೂ ಯಾವುದೇ ರೀತಿ ಇದು ಬಂದಿಲ್ಲ. ಚಿಕ್ಕ ಚಿಕ್ಕದಾಗಿ ಕಾಯಿ ಆದಾಗಲೇ ಕರ್ಗೋಗುತ್ತದು, ಮಳೆ ಪ್ರಭಾವಕ್ಕೆ ಏನೋ ಗೊತ್ತಿಲ್ಲ.